ನಂಬಿ ಬಂದೆ ಶರಣು ಎಂದೆ ಸ್ವಾಮಿಯೇ ಸಮರ್ಥ, ನಿನ್ನ ಕರುಣೆಯ ಪಡೆವ ತನಕ ನನ್ನ ಬದುಕಿದು ವ್ಯರ್ಥ.
ನಂಬಿ ಬಂದೆ ಶರಣು ಎಂದೆ ಸ್ವಾಮಿಯೇ ಸಮರ್ಥ, ನಿನ್ನ ಕರುಣೆಯ ಪಡೆವ ತನಕ ನನ್ನ ಬದುಕಿದು ವ್ಯರ್ಥ.
ಅಕ್ಕಲಕೋಟಿ ವಾಸನೆ ದತ್ತರೂಪನೇ, ಕರುಣೆ ತೋರಿ ಕಾಯೋ ನಮ್ಮನು ಯೋಗಿ ರಾಜನೇ, ಯೋಗಿ ರಾಜನೇ. ನಂಬಿ ಬಂದೆ ಶರಣು ಎಂದೆ ಸ್ವಾಮಿಯೇ ಸಮರ್ಥ.
ನಮ್ಮ ತಮ್ಮ ಲಕ್ಷ್ಮೀಕಾಂತ ಮಗನ ತೊಟ್ಲ ಕಾರ್ಯಕ್ರಮಕ್ಕೆ ಕರೆಸ್ಕೊಂಡು ದೇವಸ್ಥಾನಗಳನ್ನು ತೋರಿಸ್ಕೊಂಬಂದನ್ರಿ ಹೋಗಿ.
ಇವತ್ತಿನ ದಿವಸ ನಾವು ಗುರುವಾರದಂದು ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮಗುವಿನ ನಾಮಕರಣ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಆಗಮಿಸಿರುವ ಶಾಂತಕ್ಕ ಅವರು ಮಗನ ನಾಮಕರಣದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು.
ಎಷ್ಟು ಅದ್ಭುತವಾದ ದೇವಸ್ಥಾನ ಅಂದ್ರೆ ನಿಜವಾಗ್ಲೂ ಅಲ್ಲಿ ಭಾಗ್ಯವಂತಿ ದೇವಸ್ಥಾನ ಹತ್ತತ್ರಿ ಅಕ್ಕಲಕೋಟಕ್ಕೆ ಹೋಗೋ ಟಾ ದಾರಿ ಒಳಗೆ. ಅಲ್ಲಿ ಗ ಭಾಗಮಾಯಿ ಅದಾಳ ಮತ್ತು ನಾವು ಗತ್ರಿಗೆ ಭಾಗಮಾಯಿ, ಇಲ್ಲಿ ಇದ್ರಾಗ ಕಲಿಕೇರಿ ಬಲ್ಲಿ ಕೆಸರಟ್ಟಿ ಭಾಗಮಾಯಿನ ಕೇಳಿದ್ರಿ.
ಅದೇ ರೀತಿ ಅವರ ಸಂಕಲ್ಪವೂ ಪೂರ್ಣ ಆಗಿದೆ.
ಅಲ್ಲಿನೂ ಭಾಗಮಾಯಿ ಇಲ್ಲಿ ನೆಲೆಸ್ಯಾಕ ಹೋಗಿ ಬರಮ್ರಿ ಅಂತ ಹೇಳಿ ಕೇಂದ್ರಕ್ಕೆ ಕರ್ಕೊಂಡು ಹೋದನ್ರಿ.
ಅದೇ ರೀತಿ ತಮ್ಮನ ಸಂಕಲ್ಪವೂ ಪೂರ್ಣ ಆಗಿದೆ. ಆ ಸಂಕಲ್ಪದ ಸವಿ ನೆನಪಿಗಾಗಿ ನಾವು ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಸನ್ನಿಧಿಗೆ ಹೋಗಿದ್ದೇವೆ.
ಎಷ್ಟು ಆ ತಾಯಿ ಮೈ ಮೇರೆ ಎಂಥದ್ರಿ, ಎಷ್ಟು ದೊಡ್ಡ ಮುಖ, ಇಷ್ಟು ಅಗಲ್ ಮುಖ ಮಾಡಿಸ್ಯಾರ. ಏನು ಹೋಗಿ ನಿಂತ್ರ ಹರಿದು ಬರ್ತಾಳೇನೋ ಅನ್ಬೇಕ್ರಿ, ಅಷ್ಟು ನಗು ಮುಖದಲ್ಲೇ ಕೂತಾಳ.
ಅವರ ಎರಡು ಅನಿಸಿಕೆಗಳನ್ನು ಕೇಳಲು ನಿಮಿತ್ತವಾಗಿ ನಮ್ಮ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದ ಕಮಲಗಳಿಗೆ ಹೃದಯಪೂರ್ವಕ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನಿ ಶ್ರೀ ರಾಮಮೂರ್ತಿ ಶಿವಮೂರ್ನಾಥರ ಪಾದಕ್ಕೂ ನಮಸ್ಕರಿಸುತ್ತಾ, ಇವತ್ತು ಅಕ್ಕಲಕೋಟ ಸ್ವಾಮಿ ಸಮರ್ಥರಲ್ಲಿ ಸಹ ಕುಟುಂಬ ಸಹಪರಿವಾರದೊಡನೆ ಬೆಂಗಳೂರಿನಿಂದ ಆಗಮಿಸಿದ ಅಕ್ಕ ಅವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಸ್ವಾಗತ ಕೋರುತ್ತಾ, ಇಲ್ಲಿ ಈ ಸಂದರ್ಭ ಶುಭ ಸಂದರ್ಭದಲ್ಲಿ ಎಲ್ಲ ರೀತಿ ಸುಖ ಶಾಂತಿ ನೆಮ್ಮದಿ ಐಕ್ಯವನ್ನು ತಂದುಕೊಟ್ಟಂತ ಈ ಶುಭ ಗಳಿಗೆ ಈ ಶುಭ ಗಳಿಗೆ ಸಂದರ್ಭದಲ್ಲಿ ಶಾಂತಕ್ಕ ಅವರು ಎರಡು ತಮ್ಮ ಅಮೃತದ ನುಡಿಗಳ ಮೂಲಕ ಅನಿಸಿಕೆಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಬೇಕಂತೇಳಿ ಅವರಿಗೆ ನಾನು ಕೇಳಿಕೊಳ್ಳುತ್ತೇನೆ.
ಮುಂದೊಂದು ತೊಟ್ಲ ಕಟ್ಟ್ಯಾರಿ, ಆ ತೊಟ್ಟಲ್ದೊಳಗೆ ಒಂದು ಹೆಣ್ಣು ಕೂಸು ಗೊಂಬೆ ಕುಂದ್ರಸ್ಯಾರ. ಇಷ್ಟು ನಗು ಮುಖದಲ್ಲೇ ಕೂತದ್ರಿ. ಆ ಗೊಂಬೆಗೆ ಸಹಿತ ಆ ತಾಯಿ ಭಾಗ್ಯವಂತಿ ಕಳೆ ಬಂದ್ಬಿಟ್ಟಾರಿ ಮುಖದಾಗ. ಹಾಂ, ಈ ಅಂಗಡಿಗಳ್ದಾಗ ಅದು ಗೊಂಬೆಗಳನ್ನು ನೋಡೀವಿ ರೀ, ಇಲ್ಲತ್ತಲ್ಲ. ಆದ್ರೆ ಅಲ್ಲಿ ಗೊಂಬೆ ನೋಡಿದ್ರೆ ಸಾಕ್ಷಾತ್ ಭಾಗ್ಯವಂತಿನೇ ಅದಾಳೇನ ಗೊಂಬೆ ಒಳಗೆ ಅನ್ನುವಂಗ ಅಷ್ಟು ಲಕ್ಷಣ ನಗು ನಗ್ತಾ ಗೊಂಬೆ, ತೊಟ್ಲನ್ ಗೊಂಬೆ ನೋಡಿದ್ರೆ ಎತ್ಕೊಂಡು ಮುದ್ದಾಡಬೇಕು ಅನ್ನಿಸ್ಬಿಡ್ತದ್ರಿ ಹೋಗಿ ನಿಂತ್ರ. ಆದ್ರೆ ಆ ತಾಯಿ ಹತ್ರ ಎಷ್ಟು ಶಕ್ತಿ, ಎಷ್ಟು ಮಂದಿಗೆ ಆ ತಾಯಿ ಪವಾಡ ತೋರಿಸಿರ್ಬೇಕ್ರಿ, ಅವ್ರಿಗೆ ವರಗಳನ್ನು ಕೊಟ್ಟಿರ್ಬೇಕು. ಗಿಡದಂಥ ಎಂಥದ್ದು ಒಂದು ದೊಡ್ಡ ಆಲದ ಮರದಂಥ ಗಿಡಕ್ಕೆ ತೆಂಗಿನಕಾಯಿ ಕಟ್ಟ್ಯಾರಿ, ಮುರಿದು ಬೀಳ್ತದೇನ ಈ ಸದ್ದ ಅನ್ಬೇಕು, ಅಷ್ಟು ಕಾಯಿ ಕಟ್ಟ್ಯಾರಿ. ಎಷ್ಟರೇ ಮತ್ತು ಅವ್ರಿಗೆ ಆ ತಾಯಿ ಕರುಣಿಸಿರ್ಬೇಕು. ಬಾಸಿಂಗ್ ರೀ, ಮಕ್ಕಳಿಗೆ ಬಾಸಿಂಗ್ ಬಲ ಕೂಡಿ ಬತ್ತಂದ್ರೆ ನೀನು ಬಾಸಿಂಗ್ ತಂದು ಏರಿಸ್ತೀನಿ ಅವತ್ತು ಬೇಡ್ಕೊಂಡಾರನ್ರಿ. ಎಷ್ಟು ಬಾಸಿಂಗ್ ನೋಡ್ರಿ ಅಲ್ಲಿ, ಅಯ್ಯಪ್ಪ ನೋಡ್ರಿ, ಭಾಳ ಮನಸ್ಸಿಗೆ ಆನಂದ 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 ಆಯ್ತು ರೀ ನನಗೆ ನೋಡಿ. ನಮ್ಮ ತಮ್ಮಗ, ಮಗನಿಗೆ, ತಮ್ಮಗ ಮತ್ತು ತಮ್ಮ ಹೆಂಡ್ತಿಗೆ, ಇಡೀ ಅವ್ರ ಕೋಣೆ ಕುಟುಂಬಕ್ಕೆ ತಾಯಿ ಭಾಗ್ಯವಂತಿ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಹೇಳಿ ನನ್ನ ಕರೆ ಕರೆ ಮನಸ್ಪೂರ್ವಕವಾಗಿ ಆ ತಾಯಿ ವತಿಯಿಂದ ನಾನು ಹಾರೈಸ್ತೀನಿ ರೀ. ಆ ತಾಯಿ ಭಾಗ್ಯವಂತಿ ಆಶೀರ್ವಾದ ಸದಾಕಾಲ ಕೋನೆಯವ್ರ ಬಂತನ ಮ್ಯಾಲ ಇರಲಿ ಅಂತ ಹೇಳ್ತೀನಿ. ಅವರು ಅಣ್ಣ ಮತ್ತು ಅತ್ತಿಗೆ, ಅವ್ರ ತಂಗಿದೇರ್ರಿ, ಮತ್ತು ನಾವು ಅವರ ತಂಗಿ ಅಕ್ಕನ ಮಕ್ಕಳು ಎಲ್ಲರೂ ಕೂಡಿ ಹೋಗಿದ್ದೇವ್ರಿ. ಅವ್ರ ಅಣ್ಣ ಅತ್ತಿಗೇನು ನಾನು ನೋಡಿದ್ದೇ ಇದೇ ಫಸ್ಟ್ ರೀ.
ಆದ್ರೆ ಅವರು ಇವಾಗೇ ನೋಡೀವಿ ಅಂತ ಅನ್ಕೊತ ಅನ್ಕೊಳ್ಳೇ ಇಲ್ರಿ ಅವ್ರು ನನಗೆ. ಸ್ವಂತ ನಾ ಅವ್ರ ಮನ್ತನದಾಗೆ ಹುಟ್ಟಿನೇನೋ, ಮೊದಲು ಹಿಡ್ಕೊಂಡು ಅವ್ರಿಗೆ ನಾ ಗುರ್ತೀನಿ, ಆ ಮನ್ತನದಾಗ ಹುಟ್ಟೀನಿ, ಅವ್ರ ಜೊತೆ ಉಂಡು ತಿಂದು ಬೆಳೆದು ಬಂದೀನೇನೋ ಅನ್ನೋ ರೀತಿಲಿಂದ ನನಗೆ ಉಪಚಾರ ಆಗಲಿ, ಒಂದು ಮಾತಾಡ್ಸೋದಾಗಲಿ, ಒಂದು ನನ್ನ ನೋಡ್ಕೊಳ್ಳೋಂಥ ಸಮಯಗಳಾಗಲಿ ಭಾಳ ಚಂದ, ಭಾಳ ಮನಸ್ಪೂರ್ವಕವಾಗಿಯೂ ಅವ್ರು ನನ್ನನ್ನು ಭಾಳ ಆತ್ಮೀಯತೆಯಿಂದ ನೋಡ್ಕೊಂಡ್ರಂತ ಹೇಳ ಹೇಳ್ತೇನೆ ರೀ. ಅದಕ್ಕೆ ಅದು ಎಲ್ಲರಿಗೂ ಆ ತಾಯಿ ಭಾಗ್ಯವಂತಿ ಕರುಣಿಸ್ಲತ್ತ ಮತ್ತೊಮ್ಮೆ ಮಗದೊಮ್ಮೆ ಭಾಗ್ಯವಂತಿ ಬಲ್ಲಿ ಬೇಡ್ಕೊತೀನಿ ರೀ. ಅಕ್ಕಲ್ಕೋಟ್ಕ ಕರ್ಕೊಂಡು ಹೋಗಿ ಬಂದನ್ರಿ ತಮ್ಮ ಲಕ್ಷ್ಮೀಕಾಂತ. ಅಕ್ಕಲಕೋಟೆ ಸ್ವಾಮಿ ಸಮರ್ಥರ ಮ ಗುಡಿ ಮಠ, ಅವರ ಐಕ್ಯ ಆದ ಸ್ಥಳ ಗದ್ದಿಗೇರಿ ಸಮಾಧಿ ತೋ ತೋರಿಸಿದನ್ರಿ ತಮ್ಮ. ನಿಜಕ್ಕೂ ನನಗೆ ಸಾಕ್ಷಾತ್ ಕೈಲಾಸನೇ ತೋರಿಸ್ಕೊಂಬಂದು ಅನ್ನಿಸಿ ಬಿಡ್ತಾರೆ. ನನಗೆ ಕೈಲಾಸನೇ ನೋಡಿ ಬಂದೀನಿ ಅನ್ನಂಗೆ ಆಯ್ತು ರೀ. ಭಾಳ ಜನಸಾಗರನ್ನೇ ನೋಡೋಕ್ಕೆ ಎರಡು ಕಣ್ಣು ಸಾಲೋದಲ್ರಿ. ಎಷ್ಟೊಂದು ಜನಸಾಗರ ನನ್ನ ತಂದೆ ಗುರುವಿನ ಬಲ್ಲಿ. ಆ ಗುರುನಾಥ ಈಗ ಲಿಂಗೈಕ್ಯ ಆಗ್ಯಾರಂತ ಆಗ್ಯಾರ್ರಿ. ಆದ್ರೆ ಆ ಸ್ಥಾನದಾಗ ಹೋಗಿ ಅವ್ರ ಐಕ್ಯ ಆದ ಸ್ಥಳದಲ್ಲೇನ್ರಿ ಇವತ್ತು ಅವ್ರು ಕುಂತು ಹೋದದ್ದು ಒಂದು ಆಲದ ಮರ ಆದ್ರಿ. ಆ ಆಲದ ಮರ ಹುಟ್ಟಾಗ ಒಂದು ಸಣ್ಣ ಸಸಿ ರೀ, ಒಂದು ಚಿಕ್ಕ ಬೇರ, ಒಂದು ಬೀಜ, ಅದ್ರಲ್ಲಿಂದ ಹುಟ್ಟಿದ್ದು ಮುಂದೆ ಅದು ಒಂದು ಎಕರೆ ಹೊಲ ಹರಡ್ಕೋತದ್ರಿ. ಅದ್ರ ಬಡ್ಡಿ, ಅದ್ರ ಬೇರ, ಅದ್ರದ್ದು ಎಲ್ಲಿ ಏನು ಅನ್ನೋದು ಮೂಲ ಗೊತ್ತಾಗೋದೇ ಇಲ್ಲ. ಹಾಂಗ್ರಿ ಮಹಾತ್ಮರಂದ್ರೆ ಅವರು ಎಲ್ಲರಂತಲೇ ತಾಯಿ ಗರ್ಭದಾಗೆ ಜನಿಸಿ ಬರ್ತಾರ್ರಿ, ಒಂದು ಸಣ್ಣ ಆಲದ ಬೀಜ ಹುಟ್ಟದಂಗ. ಮುಂದೆ ಅವರು ಇಡೀ ಸಮಾಜಕ್ಕಾಗಿ ಅವರು ಒಳಿತನ್ನೇ ಬಯಸ್ಕೊತ, ಸಮಾಜಕ್ಕೋಸ್ಕರನೇ ಅವ್ರ ಜೀವನ ಸಹಿಸ್ಕೊತ, ಸಮಾಜಕ್ಕಾಗಿ ಸ ಜನರು ಒಳ್ಳೆಯವರಾಗಿರಲಿ, ಒಳ್ಳೆತನ ಸದಾ ಕಾಲ ನಮ್ಮ ನಾಡಿನೊಳಗೆ ಇರಲಿ, ಒಳ್ಳೆ ಸಂಸ್ಕಾರ ಕಲೀಲಿ ಅಂತ ಹೇಳಿ ಆ ಇಡೀ ಅವ್ರ ಜೀವನಾನೇ ಏನು ತೆಗಿತಾರಲ್ರಿ, ಅದು ಒಂದು ಎಕರೆ ಹೊಲ ಅಲ್ರಿ, ಇಡೀ ನಮ್ಮ ಭಾರತ ದೇಶ ತುಂಬಾನು ಅವ್ರ ಮಹಿಮೆಗಳನ್ನು ಹರಡ್ದಂಗ ಆಲದ ಮರದ ಜಾಗಕ್ಕೆ ಕೂತು ಹೋಗ್ಯಾರತ್ರಿ. ನಾನು ಅಲ್ಲಿ ಹೋಗಿ ಭಕ್ತಿ ಭಾವನೆ ಇಟ್ಕೊಂಡು ಕೂತ್ರು ಓಂ ನಮಃ ಶಿವಾಯ ಅನ್ನೋ ಶಬ್ದ ಕೇಳಿಸ್ತದತ್ರಿ. ನಾನು ಕೇಳಿಸ್ತದ್ರಿ. ಮಹಾತ್ಮರ ತಪಸ್ ಮಾಡಿದ ಜಾಗಕ್ಕನ್ರಿ ಇವತ್ತು ಅವರು ಕುಂತು ಹೋದ ಜಾಗಕ್ಕನ್ರಿ, ಅವರು ಲಿಂಗೈಕ್ಯ ಆದ ಸ್ಥಳದಲ್ಲೇನ್ರಿ ಆ ಸುಮ್ಮನೆ ಅಲ್ಲಿ ಗುಡಿ ಗುಂಡಾರ ಹುಟ್ಟೋದಲ್ರಿ. ಅಂಥದ್ದೊಂದು ದಿವ್ಯಾದ ಶಕ್ತಿ ಅಲ್ಲಿ ಇರ್ತದ್ರಿ. ಅಂದ್ರೆ ನಮಗೆ ಅವ್ರ ಕಣ್ ನಮ್ಮ ನಾ ನಮ್ಮ ಕಣ್ಣಿಗೆ ಅವ್ರು ಕಾಣೋದಿಲ್ರಿ, ಅವ್ರ ಕಣ್ಣಿಗೆ ನಾವು ಕಾಣಿಸ್ತೀವಿ. ಅವ್ರದ್ದು ಜ್ಞಾನದ ಕಣ್ಣದೊಳಗೆ ಕಣ್ಣಿನಿಂದ ನಮ್ಮನ್ನು ನೋಡ್ತಾರೆ. ನಾವು ನಿ ಅದಕ್ಕಾಗಿ ಇಲ್ಲಿ ಇಂತಲ್ಲಿ ಹೋಗಿ ಬಂದೇವಿ, ನಮಸ್ಕಾರ ಮಾಡಿ ಬಂದೇವಿ, ಬೇಡ್ಕೊಂಬಂದೇವಿ, ನಮ್ಗೆ ಇಂಥದ್ದಾಯ್ತು, ಅಂಥದ್ದು ಒಳ್ಳೇದಾಗ್ಯದ, ಮಕ್ಕಳಾಗ್ಯಾವ, ಮರಿ ಆಗ್ಯಾವ, ರೋಗ ರುಜಿನ ದೂರ ಆಗ್ಯದ, ಕಾಡಾಟ ದೂರ, ಪ್ರತಿಯೊಂದನ್ನು ನಾವು ಹೇಳ್ತೀವಿಲ್ರಿ. ಆ ಜಾಗಕ್ಕೆ ಹೋಗಿ ಹೆಣೆ ಹಚ್ಚಿ ಬಂದ್ರೆ ಮತ್ತೆ ಯಾಕೆ ಹಗುರ ಆಗ್ತದ, ಯಾಕೆ ಮಕ್ಳು ಮರುಗಳಾತವ, ಯಾಕೆ ಜಡ್ಡ ದಣವ ದೂರ ಆಗ್ತದ, ಅಲ್ಲಿ ಆ ಶಕ್ತಿ ಇರ್ತದೆ ರೀ. ಆದ್ರೆ ಆ ಶಕ್ತಿಗೆ ಶಕ್ತಿ ತಕ್ಕಂತೆ ನಡ್ಕೊಳ್ಳೋಂಥ ಒಳ್ಳೆ ಮನಸ್ಸು ನಮ್ಮ ಬಳಿ ಇತ್ತಪ್ಪ ಅಂತಂದ್ರೆ ನಿಜಕ್ಕೂ ನಮಗೆ ಅಲ್ಲಿ ಹೋದ್ರೆ ಒಳ್ಳೇದೇ ಆತದ್ರಿ. ನಿಜಕ್ಕೂ ನನಗೆ ಸಾಕ್ಷಾತ್ ಸ್ವಾಮಿ ಸಮರ್ಥರ್ನ ನನ್ನ ಅಂತರಾತ್ಮದೊಳಗೆ ಅವ್ರಿಗೆ ನಿಜವಾಗ್ಲೂ ಅವ್ರ ರೂಪ ನಾನು ನೋಡಿ ಬಂದಷ್ಟು ನನಗೆ ಅನುಭವ ಆಯ್ತ್ರಿ ಅಲ್ಲಿ ಹೋಗಿಂದ. ಆ ಜನ ನೋಡಿ ಪ್ರತಿಯೊಬ್ಬ ಜನದ ಮನಸ್ಸಿನೊಳಗೆ ಅವ್ರು ಅಷ್ಟೊಂದು ಜೀವಂತವಾಗಿ ಉಳ್ದಾರ. ಅವ್ರು ಲಿಂಗೈಕ್ಯ ಆಗಿಲ್ರಿ, ನಮ್ಮಂಥವ್ರಿ ನಾವು ಬದುಕಿದ್ರು ಸತ್ತಂಗಿರೋರು. ಅವ್ರು ಯಾವಾಗಲೂ ಚಿರಂಜೀವಿ ರೀ, ಚಿರಂಜೀವಿ ರೀ ಅವ್ರು ಯಾವತ್ತಿಗೂ ಸದಾ ಕಾಲ. ಮಹಾತ್ಮರಂದ್ರ ಇವತ್ತ ಧರ್ಮದ ಜ್ಯೋತಿ ರೀ ಅವರು. ಸದಾ ಕಾಲ ಅವ್ರ ಜ್ಯೋತಿ ಬೆಳಗ್ತಾನೇ ಇರ್ತದ. ದೇವ್ರ ಸೂರ್ಯನಂತ ಸೂರ್ಯ ಹಗಲ ಬಂದು ರಾತ್ರಿ ತಾಯಿ ಗರ್ಭದಲ್ಲಿ ಮರೆಯಾಗಿ ಹೋತಾನ್ರಿ. ಆದ್ರ ಮಹಾತ್ಮರು ಯಾವತ್ತಿಗೂ ಅವರ ಜ್ಞಾನದ ಅವರ ಧರ್ಮದ ಜ್ಯೋತಿ ಸದಾ ಕಾಲ ಭಕ್ತರ ಮನಸ್ಸಿನಲ್ಲಿ ಯಾವತ್ತಿಗೂ ಬೆಳಗ್ತಾನೇ ಇರ್ತದ. ಅವರ ಲಿಂಗೈಕ್ಯ ಆದ ಸ್ಥಳಕ್ಕೆ ಬಂದು ನೋಡ್ದೇವ್ರಿ, ಎಷ್ಟು ಚಂದ ಅನ್ಸೋತಿ. ಅಲ್ಲಿ ಹೋಗಿ ನಿಂತು ನೋಡಿದಾಗ ಅನಸ್ತ್ರಿ, ಏನಪ್ಪ ಇದು ನಾ ಅಂದ್ರಿ ನಿಜವಾಗ್ಲೂ ನಮ್ಮ ತಮ್ಮ ನನ್ನ ನಂದೇನೂ ಅದರ ಪಾತ್ರ ಇಲ್ರಿ. ಅವ ಬಗಸಿ ಅವ ಹೇಳೋದಕ್ಕ ಅವನಿಗೊಂದು ಪೂಜೆ ಪುನಸ್ಕಾರ ನಾ ಹೇಳೋದಕ್ಕ ಅವನ ಭಕ್ತಿ ಅವನಿಗೆ ವರ ಕೊಟ್ಟತ ಹೊರತಾಗಿನ ಅವ ನಿಜವಾಗ್ಲೂ ಅವ ಲಕ್ಷ್ಮೀಕಾಂತ ತಿಳ್ಕೊಂಡಾನ್ರಿ. ನಮ್ಮ ಅಕ್ಕ ನನಗೆ ಹೇಳೋದು, ನಮ್ಮ ಅಕ್ಕನ ಪುಣ್ಯದಿಂದ ನಾ ಪೂಜೆ ಮಾಡಿದೆ, ನನಗೆ ದಾನಮ್ಮಾಯಿ ನನಗೆ ಉಡಿ ತುಂಬಿ ನನಗೆ ಮಗನ ಕೊಟ್ಟಾಳ ಅಂತ ತಿಳ್ಕೊಂಡಾನ್ರಿ. ಇದ್ರ ನಿಜಕ್ಕೂ ನಂದೇನು ಪಾತ್ರ ಅಲ್ರಿ. ಎಲ್ಲಾನು ಆ ನೀಡಿದಂತಕಿ ವರದಾನೇಶ್ವರಿ ಅಕ್ಕಲಕೋಟೆ ಸ್ವಾಮಿ ಸಮರ್ಥ ಅವರ ವಿಧಿವಶರಾದಂಥ ತಾಯಿ ತಂದೆ ಆಶೀರ್ವಾದ, ಅವ್ರ ಅಣ್ಣ ತ ಅಣ್ಣ ಅತ್ತಿಗೆ ಆಶೀರ್ವಾದ, ಅವನ ಬಲಿರಂಥ ಒಳ್ಳೆ ಮನಸ್ಸಿನ ಆಶೀರ್ವಾದ ರೀ. ಅವನ ಬಲಿ ಭಾಳ ಒಳ್ಳೆ ಮನಸ್ಸು ಅದ ರೀ ಲಕ್ಷ್ಮೀಕಾಂತನ ಕಡೆಗೆ. ಹಿರಿಯವರು ಕಿರಿಯವರು ಅನ್ನುವಂಥದ್ದು ಮನೋಭಾವ, ಹೊರಗಿನವ್ರು ಅಂತ ಯಾವತ್ತಿಗೂ ಆ ಓಣ್ಯಾಗ ಜನ ಎಲ್ಲ ಹೇಳೋದು ಕೇಳೀನ್ರಿ ನಾ. ಯಾವತ್ತು ಹೊರಗಿನವರು ಜೊತೆ ಆದ್ರೂ ನಾವು ಹೊರಗಿನವ್ರತ್ತ ಪರಜಾತಿಯವರು ಹಿಂಗೆ ಜಾತಿ ನೀತಿ ಒಳಗಾಲಿ ಇವ್ರು ಹೆಚ್ಚ ಇವ್ರು ಕಡಿಮೆ ಅನ್ನೋ ಅಂತ ಭಾವನೆನೇ ಅವ್ನ ಬಲಿ ಇಲ್ರಿ. ಎಲ್ಲರೂ ನನ್ನವರು, ಎಲ್ಲರೂ ನಮ್ಮವರು, ನಮ್ಮವರು ಅನ್ನುವಂಥ ಗುಣನೇ ಅವನಿಗೆ ಇವತ್ತಿನ ಮಿತಿಗೆ ಅಂಥದ್ದೊಂದು ಅದ್ಭುತವಾದಂಥ ವರ ಅವನಿಗೆ ಆ ಗುರುನಾಥ್ ಕರುಣಿಸ್ಯಾನ್ರಿ. ಅದಕ್ಕೆ ಅವನಿಗೆ ಹಂಗೆ ಕಲ್ಪನೆ ಆಗ್ಯದ, ನಮ್ಮ ಅಕ್ಕ ಹೇಳಲ್ದ ಆಗ್ಯದತ್ತ. ನಿಜಕ್ಕೂ ಅಂಥ ಸ್ಥಾನ ನನಗೆ ಕೊಟ್ಟಾನಂದ್ರೆ ಸದಾ ಕಾಲ ಆ ಕೋಣೆಯವ್ರ ಮನೆತನಕ್ಕೆ ನಾ ಋಣಿಯಾಗೇ ಇರ್ತೀನಿ ರೀ ಅಂತ ಹೇಳ್ತೀನಿ ರೀ. ಅದನ್ನ ಸಂಬಂಧ ಆಗಿ ಅವನ ಅಕ್ಕನ ಮನಸ್ಸು ಸಂತೋಷ ಪಡಿಸ್ಬೇಕತ್ತ ನಾ ಅವನಿಗೆ ಗಂಡಸ ಮಗ ಹುಟ್ಟಿದ ಖುಷಿ ಆದ್ರೆ ನನಗೆ ಇಡೀ ಕೈಲಾಸನೇ ನೋಡಿ ಬಂದಿನ ಅಷ್ಟು ನನಗೆ ಖುಷಿ ಆಯ್ತು ರೀ. ನನಗೆ ಲ ಅಕ್ಕಲಕೋಟಕ್ಕೆ ನಾ ಹೋಗಿದ್ದಿಲ್ಲ, ನಾ ನೋಡಿದ್ದಿಲ್ಲ. ನನ್ನ ತಂದೆ ಸ್ವಾಮಿ ಸಮರ್ಥರನ್ನ ಮನಸ್ಪೂರ್ವಕವಾಗಿ ಅವ್ರ ಮಠನ ನೋಡ್ಕೊಂಡು ಬಂದು ನನ್ನ ಮನಸ್ಸಿನೊಳಗೆ ಇದ್ದಂಥದ್ದು ನನಗೆ ಚಿಂತೆಯನ್ನು ಏನೇ ಅನ್ನು ನನಗೆ ಗುರುನಾಥ ಪರಿಹಾರ ಮಾಡ್ದಂಗಾಗಿ ಒಂದು ರೀತಿಲಿಂದ ಅಕ್ಕಲಕೋಟಕ್ಕೆ ಹೋಗಿ ಬಂದಿದ್ದು ನನಗೊಂದು ಥರ ವಜ್ಜಿ ತಲೆ ಮೇಲಿನ ವಜ್ಜಿ ತೆಳಗೆ ಹೋಗ್ದಂಗೆ ಒಂಥರ ಏನೋ ನನ್ನ ಮನಸ್ಸನ್ನು ನನ್ನ ದೇಹ ಹಗುರ ಅನ್ಸದಂಗೆ ಆಗ್ಯದ್ರಿ. ಆ ತಂದೆ ಅನುಗ್ರಹ ಆಗ್ಯದ, ಆಶೀರ್ವಾದ ಆಗ್ಯದ ಅನ್ನುವಂಥದ್ದು ನನ್ನ ಮನ್ಸಿಗೆ ಗೊತ್ತಾಗ್ಯದ.
ಎಲ್ಲರೂ ಕೂಡಿ ಅವ್ರ ಮನೆ ಮಂದಿನೇ ಎಲ್ಲ ಅವ್ರ ಬಳಗನೇ ಹೋಗಿದ್ದೇವ್ರಿ. ಭಾಳ ಅದ್ಭುತವಾದಂಥ ಪ್ರಸಾದ ಮಾಡ್ದೇವ್ರಿ ಅಲ್ಲಿ. ಆ ನನ್ನ ಅಪ್ಪನ ಪ್ರಸಾದ ಒಂದೊಂದು ತುತ್ತು ಬಾಯಿಗೆ ಹಾಕದಂಗೆಲ್ಲ ಮನಸ್ಸಿನೊಳಗಿರುವಂಥ ದುಃಖ ದುಮ್ಮಾನ ಚಿಂತೆ ಒಂದು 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 ಹ್ಯಾಂಗ ಕಡೆಗೆ ಆಗ್ತದ, ಹಂಗೆ ಹ್ಯಾಂಗೆ ದೇಹ ಹಗುರ ಆಗ್ತದ, ಹಂಗೆ ನನಗೆ ಅವ್ರು ಊಟ ಮುಗಿದ್ರೊಳಗೆ ಆ ದಾಸೋಹ ಊಟ ಮುಗಿದ್ರೊಳಗೇನೆ ಏನೋ ಒಂಥರ ನನ್ನ ಮನ್ಸಿಗೆ ಸಮಾಧಾನ, ಶಾಂತಿ, ನೆಮ್ಮದಿ ಅನ್ನೋ ಹಂಗೆ ಮನಸ್ಸಿನೊಳಗೆ ಫೀಲಿಂಗ್ ಆಯ್ತು ರೀ ನನಗೆ. ಆಗಿ ದಾಸೋಹ ಊಟ ಮಾಡ್ದೆ, ಆನಂದವಾಗಿ ಊಟ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಬಂದೇವ್ರಿ. ಭಾಳ ನನಗೆ ಖುಷಿ ಅಂದ್ರೆ ಏನ್ರಿ, ನನಗೆ ಹೇಳ್ಕೊಳ್ಳಾರ್ದಷ್ಟು ಸಂತೋಷ ನಮ್ಮ ತಮ್ಮ ನನಗೆ ಕರುಣೇಶನ ಅಂತಲೇ ಹೇಳ್ಬೇಕ್ರಿ. ಅಲ್ಲಿದಿಂದ ಗಾಣಗಾಪುರಕ್ಕೆ ಬಂದೇವ್ರಿ. ಗಾಣಗಾಪುರ ದತ್ತಾತ್ರೇಯನ ಗುಡಿ ಮೂರು ವಿಷ್ಣು ಮಹೇಶ್ವರ ಬ್ರಹ್ಮ ಕೂಡಿ ತಾಯಿ ಮಹಾಸತ್ಯ ಅನುಸೂಯಾಗ ಮಗಾಗಿ ಜನಿಸಿ ಬಂದು ಇವತ್ತಿನ ಮಿತಿಗೆ ಎಂಥ ಗುರುಸ್ಥಾನ ರೀ ಅದು. ಅದು ನಿಜಕ್ಕೂ ಅಲ್ಲಿ ಒಂದು ಗುರುಚರಿತ್ರೆ ಅಂತ ಸಿಗ್ತದ್ರಿ ದತ್ತಾತ್ರೇಯರ್ದು, ಅಪ್ಪಾಜಿಯವ್ರದ್ದು. ಆ ಗುರುಚರಿತ್ರೆಯನ್ನ ಭಕ್ತಿ ಭಾವದಿಂದ ತಂದು ನಮಗ ಪ್ರತಿದಿನ ಅದು ಸಾಧ್ಯ ಆದ್ರೂ ಪ್ರತಿದಿನ ಓದ್ಬೇಕ್ರಿ. ಇಲ್ಲ ಅಂದ್ರ ಆ ತಂದೆ ವಾರ ಗುರುವಾರ ಅದ, ಕಡೆ ಗುರುವಾರರೇ ಗುರುಚರಿತ್ರೆ ಅಂದ್ರೆ ಗುರುವಾರ ಭಕ್ತಿ ಭಾವದಿಂದ ನಾವ್ ಏನು ಸಂಕಲ್ಪ ಮಾಡ್ಕೊಂಡು, ಆದ್ರೆ ನಮ್ಮ ಸಂಕಲ್ಪ ಒಳ್ಳೇದೇ ಆಗಿರ್ಬೇಕ್ರಿ ಯಾವಾಗ್ಲೂ, ಕೆಟ್ಟದ್ದೇ ಯಾವತ್ತೂ ಆಗಿರ್ಬಾರ್ದು. ಒಳ್ಳೆ ಸಂಕಲ್ಪ ಮಾಡ್ಕೊಂಡು ನೀವು ಬೆಳಿಗ್ಗೆ ಎದ್ದ ತಕ್ಷಣನೇ ಮನೆ ಮಾರ ತೊಳ್ಕೊಂಡು ತಲೆ ಸ್ನಾನ ಮಾಡ್ಕೊಂಡು ಆ ತಂದೆ ಗುರುವಿ ಗುರುವಿಂದು ಗುರುಚರಿತ್ರೆಯನ್ನು ತಗೊಂಡು ಪ್ರತಿದಿನ ಪ್ರತಿ ಗುರುವಾರಕ್ಕೊಂದು ಅಧ್ಯಾಯ ಓದ್ತಾ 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 ಆ ಪುಸ್ತಕ ಸಂಪೂರ್ಣ ಆಗೋದ್ರೊಳಗಾಗಿ ನೀವು ಬಯಸಿ ನಿಮ್ಮ ಮನಸ್ಸಿನಲ್ಲಿ ಏನು ಹರಕೆಯನ್ನ ಬೇಡ್ಕೊಂಡು ಆ ಸಂಕಲ್ಪ ಮಾಡ್ಕೊಂಡಿರ್ತೀರ, ಆ ಸಂಕಲ್ಪ ಖಂಡಿತವಾಗಲೂ ಈಡೇರ್ತದ್ರಿ ಅದು. ಅಂಥವು ಎಷ್ಟೋ ಚರಿ ನಡೆದಂಥ ಘಟನೆಗಳು ನನಗೂ ಗೊತ್ತದ್ರಿ. ಅಂಥ ಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದ ತಮ್ಮ ದತ್ತಾತ್ರೇಯರನ್ನ ದರ್ಶನ ಮಾಡ್ಕೊಂಡೇವ್ರಿ. ಪಾಳೆ ಭಾಳ ಇತ್ತು, ದರ್ಶನ ಸಿಗ್ಲಿಲ್ಲ. ಮೊದಲೊಮ್ಮೆ ಹೋದಾಗ ನಾನು ನೋಡೀನ್ರಿ ದತ್ತಾತ್ರೇಯರ ಗುಡಿ. ಆದ್ರೂ ನಮ್ಮ ತಮ್ಮ ಹಿಗ್ಗದಿಂದ ಔಷಧಿಯಿಂದ ಕರ್ಕೊಂಡು ಹೋಗ್ಲಕತ್ತೇನ, ನಡಿಯಕ್ಕ ಹೋಗಿ ಬರಮಂದೆ ಅಂದ. ಆಯ್ತಪ್ಪ ನಡಿ ಹೋಗುಮು ಅಂತ ಹೇಳಿಕೆ ದತ್ತಾತ್ರೇಯರ ಗುಡಿಗೆ ಹೋದ್ವಿ. ದತ್ತಾತ್ರೇಯನ ಶಿಶುಮಗನೇ ರೀ ಅಕ್ಕಲಕೋಟೆ ಸ್ವಾಮಿ ಸಮರ್ಥಪ್ಪರು, ಅವರು ಶಿಶುಮಗನೇ ಇವರು. ಅಷ್ಟು ಭಕ್ತಿ ಭಾವದಿಂದ ನಡ್ಕೊಂಡಿರ್ಬೇಕ್ರಿ ಅಂದ್ರೆ ಅಂಥ ಸ್ಥಾನ ಅಕ್ಕಲ್ ಅಕ್ಕಲಕೋಟದೊಳಗೆ ಅಂಥ ಸ್ಥಾನ ತಂದೆ ಸಿಕ್ಕದ. ಗುರುವಿಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅತ್ರಿ. ಗುರುವಿನ ಗುಲಾಮನಾದಾಗೆ ರೀ ನಮಗದು ಗುರುವಿನ ಅನುಗ್ರಹ ಪರಿಪೂರ್ಣವಾಗಿ ಸಿಗ್ತದ, ಸುಮ್ಮನೆ ಸಿಗುದಿಲ್ರಿ. ಗುರುವಿನ ಗುರು ಗುಲಾಮ ಆಗ್ಬೇಕಪ್ಪ ಅಂತಂದ್ರಿ ಶಿಶುಮಗನ ಬಲ್ಲಿ ಗುರುವನ್ನೇ ಮೀರಿಸುವಂತ ಶಕ್ತಿ ಸಾಮರ್ಥ್ಯ ಹೊಂದ್ಕೋಬೇಕ್ರಿ. ಆ ಸಾಮರ್ಥ್ಯ ಶಕ್ತಿ ಸಾಮರ್ಥ್ಯ ಹೊಂದ್ಬೇಕಂದ್ರ ಗುರುವಿನ ಅನುಗ್ರಹ ನಮಗ್ ಸಿಗ್ಬೇಕು. ಗುರುವಿನ ಅನುಗ್ರಹ ನಮಗ್ ಸಿಗ್ಬೇಕಪ್ಪ ಅಂತಂದ್ರ ಗುರುವಿಗೆ ನಾವ್ ಆಳಿನ್ಕಿನ ಆಳಾಗಿ ನಾವ್ ದುಡ್ಕೋಬೇಕು. ಅವ್ರ ಇವತ್ತು ಪ್ರಾ ರುಂಡ್ ಕಡದಕ್ಕೆ ನನ್ನ ಪಾದದ ಬಲ್ಲಿ ಇಡ್ತೀಯನಪ್ಪ ಅಂದ್ರ ಆ ಕ್ಷಣದಾಗ ಕಡ್ದು ಇಡ್ತೀನಿ ಅನ್ನುವಂತ ಛಲ ತೊಟ್ಟಕ್ಕೆ ಗುರುವಿನ ಸೇವಾಕ್ ನಿಂತವ್ರಿಗೆ ಮಾತ್ರ ಅಂತ ಸ್ಥಾನಮಾನ ಸಿಗಕ್ ಸಾಧ್ಯ ಅದ್ರಿ.
ಯಾವಾಗ ಕರೆ ಅಂಜಿ ಹೋಗಲೆ ಅಂದ್ಗಳ ಎದ್ದು ನಮ್ಮ ಮನೆಗೆ ಬಿಡು, ಆ ಸೇವಾ ಮಾಡ್ಬೇಕಂತ ಹೋದ್ವಿ, ಬೈಕೆ ಕಳ್ಸದ್ ನೋಡು, ಯಾರು ಹೋತಾರ ಮಾಡ್ಲಕತ್ ಅಂದ್ ನಾವ್ ಬಿಟ್ಟಿವ್ರಿ. ನಮ್ಗೇನು ಸಿಗುದಿಲ್ಲ. ಹಾ ಒಂದ್ ಅನಸ್ಗೊಳಂತ ಇದು ಸಮಾಧಾನ ದೊಡ್ಡ ಮನಸ್ಸೇ ನಂಬಲ್ಲಿ ಇರುದಿಲ್ಲ, ಗುರುವಿನ ಆಶೀರ್ವಾದ ಹ್ಯಾಂಗ್ ಸಿಗ್ತದ್ರಿ? ಶಿಶುನಾಳ ಶರೀಫ್ ಅಜ್ಜರು ಕಳ್ಸದ್ ಗೋವಿಂದ ಅಜ್ಜರಿಗೆ ಶಿಶುಮಗ ಆಗ್ಬೇಕಪ್ಪ ಅಂತಂದ್ರ ಎಷ್ಟು ರೀತಿದಿಂದ ಪರೀಕ್ಷೆ ಮಾಡ್ಯಾರ್ರಿ ಅವ್ರು. ಹ್ಮ್ ಎಷ್ಟು ರೀತಿದಿಂದ ಪರೀಕ್ಷೆ ಮಾಡಿದ್ರು, ಎಲ್ಲಾ ಪರೀಕ್ಷೆದಾಗೂ ಗೆದ್ರು. ಕೊನೆ ಗಡಿಗೆ ಇಲ್ಲಿ ಅವರು ಇದು ಗೋವಿಂದ ಅಜ್ಜರು ಲಿಂಗ ಲಿಂಗೈಕ್ಯ ಆಗೋ ಸಮಯದಲ್ಲಿ ಸಹಿತ ಗು ಇದು ಒಂದು ಪರೀಕ್ಷೆದೊಳಗೆ ಗೆದ್ನು ಅಂದ್ರ ನನ್ನನ್ನು ಮೀರಿಸುವಂತ ಶಿಶುಮಗ ಇವ ನನ್ನ ಮಗ ಆಗ್ತಾನ ಅಂತ ಕೊನೆ ಪಕ್ಷ ಅವ್ರು ಲಿಂಗೈಕ್ಯ ಆಗೋ ಸಮಯದಲ್ಲಿನೂ ಆ ಶರೀಫ್ ಅಜ್ಜರ್ನ ಪರೀಕ್ಷೆ ಮಾಡಿದ್ದಾರೆ. ಹಾ ಅವ್ರ ಕೆಮ್ಮಿ ಕೆಮ್ಮಿ ಉಳ್ದಂತ ಕಫ ಬರ ಹೊತ್ಯಾಗ ಪರಾಯಣ ತೊಂಬರೋ ಶರೀಫ ನನಗ ಕೆಮ್ಮು ಬರ್ಲಾಕತ್ತದ ಕಫ ಕಿತ್ತದ ಅಂದ್ರ ಪರಾಯಣ ಯಾಕೆಪ್ಪ ನನ್ ಬಗಸೆಗೆ ಉಗುಳತ್ ಹೋಗಿ ಹಿಂಗೆ ಎರಡು ಕೈಯ ಬಗಸಿ ಚಾಚಿ ಗುರುವಿನ ಮುಂದೆ ಹಿಡಿದ್ರ ಉಗುಳದ್ರತ್ರಿ ಕೈ ತುಂಬಾ ಉಗುಳಿದ್ರ ಇದು ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಕ ಎಲ್ಲೆಲ್ಲಿ ಆ ತುಳಿಲಾರ ಜಾಗದಾಗ ಚೆಲ್ಬೇಕು ನೋಡಿ ಸರಿಪ, ಇಲ್ಲಿ ಯಾರು ಬೇಡದ್ರ ಕೊಡು ಅಂದ್ರ ಅಂಥದ್ದು ಸಿಗ್ತದ್ರಿ ಯಾರಿಗಾರಿ. ಅಂಥದ್ದು ಅವ್ರಿಗೆ ಪಡೆಯಂತ ಶಕ್ತಿನೇ ಅವ್ರ ಬಲ್ಲಿ ಇರುದಿಲ್ಲ. ಎಲ್ಲಾ ಕಡೆ ನೋಡಿದ್ರತ್ರಿ, ಎಲ್ಲಾದ್ರೂ ನೊಣ ನೊರ್ಜಗ ಮೊದಲು ಮಾಡ್ಯಾರ ಹೆಜ್ಜೆ ಇಡ್ತಾವ. ಈ ನನ್ನ ಅಂತರಾತ್ಮದೊಳಗ ನನ್ನ ತಂದೆ ಗುರುನಾಥ ಗೋವಿಂದ ಗುರುನಾಥನ್ ಬಿಟ್ರೆ ಬೇರೆ ಯಾರೂ ಇಲ್ಲ, ಅದಕ್ಕಾಗಿ ಇಲ್ಲೇ ಇರ್ಲಿ ನನ್ನ ಅಪ್ಪನ ಪ್ರಸಾದ ಅಂತ ಹಿಂಗೆ ತಗೊಂಡ್ ಕುಡ್ದು ಬಿಟ್ರತ್ರಿ. ಗೆದ್ದೋ ಸರಿಪಾ, ಇದ್ರಲ್ಲಿ ನೀ ಗೆದ್ದಿ, ಹಾ ಗೆದ್ದಿ ಸರಿಪಾ, ನೀ ಇದ್ರಾಗ ಈ ಪರೀಕ್ಷೆದೊಳಗು ಗೆದ್ದಿ ಮಗನೇ, ನನ್ನ ಮಗ ನೀನು ಚಿರಂಜೀವಿಯಾಗಿರುವ ಆಶೀರ್ವಾದ ಕೊಟ್ಟು ಲಿಂಗೈಕ್ಯ ಆದರಿ ಚಿರಂಜೀವಿ ರೀ ಶಿವ ಸೂರ್ಯಚಂದ್ರ ಇರೋವರೆಗೂ ನನ್ನ ಅಪ್ಪ ಶರೀಫ್ ಅಜ್ಜರ್ ಕಟ್ಟಿದ ಒಂದೊಂದು ತತ್ವದ ಪದ ಕೇಳ್ತಾ ಇದ್ರ ಈ ಭೂಮಿಗೆ ನಾವ್ ಯಾಕೆ ಬಂದೀವಿ, ನಮ್ದು ಏನ್ ಕೆಲಸದ ಬಂದ್ ಬಂದಿದ್ ನಾವ್ ಏನ್ ಕೆಲಸ ಮಾಡಿವಿ, ಏನು ಮಾಡೇ ಇಲ್ಲ ಅನ್ನೋಬೇಕ್ರಿ. ನಾನು ಹಾ ಅಂತಿಂತ ತತ್ವದ ಪದಗಳನ್ನ ನನ್ನ ಅಪ್ಪ ನಮ್ಮ ನಾಡಿಗಾಗಿ ಕೊಟ್ಟು ಹೋಗ್ಯಾರ. ಹಾ ಅದಕ್ಕ ಆ ಗುರುವಿನ ಗುಲಾಮನ ಆದಾಗೆ ರೀ ನಮಗ ಒಂದೊಂದು ಒಂದು ಉನ್ನತ ಮಟ್ಟ ನಮಗ್ ಸಿಗುದು. ಅಂತ ಗುರುವಿನ ಗುಲಾಮರಾಗಿ ದುಡ್ಕೊಂಡಂತ ನನ್ನ ಅಕ್ಕಲಕೋಟೆ ಸ್ವಾಮಿ ಸಮರ್ಥರು ಅವ್ರ ಗುರುಗಳಾದ ದತ್ತಾತ್ರೇಯರ ದರ್ಶನ ಮಾಡ್ಕೊಂಡು ಒಂದ ಗುರುಚರಿತ್ರೆನ ತಗೊಂಡ್ ಬಂದೀನ್ರಿ. ಇನ್ನ ಏನು ಸಂಕಲ್ಪ ಮಾಡ್ಕೊಂಡಿಲ್ಲ, ಇನ್ನ ತಂದೀನಿ ಇಟ್ಟೀನಿ, ಅದನ್ನ ಒಂದೊಂದು ಅಮೃತಗಳಿಗೆ ನೋಡಿ ಓದ್ಬೇಕಂತ ನನ್ನ ಮನಸ್ಸ ಸ್ಟಾರ್ಟ್ ಮಾಡ್ಬೇಕಂತ ತಿಳ್ಕೊಂಡಿನಿ. ನೋಡಮ್ರಿ ನನ್ನ ಅಪ್ಪ ದತ್ತಾತ್ರೇಯ, ನನ್ನ ಅಪ್ಪ ಸ್ವಾಮಿ ಸಮರ್ಥರು ಯಾವಾಗ ನನಗ ಅನುಗ್ರಹ ಆಶೀರ್ವಾದ ಮಾಡ್ತಾರ ಅದು ಅಂದ್ ಹಿಡ್ಕೊಂಡು ಓದ್ಕೋಬೇಕಂತ ವಿಚಾರ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡಿನ್ರಿ. ನೋಡಣ ಎಲ್ಲೆಲ್ಲಿ ಯಾವಾಗ ಬರ್ತದ ನೋಡಮ್ರಿ ಟೈಮ. ಅದಕ್ಕಲ್ಲಿ ಗಣಗಾಪುರದಾಗ ಆ ದರ್ಶನ ಮಾಡಿಕೊಂಡು ಕಾಯಿ ಕರ್ಪೂರ ಮಾಡಿಕೊಂಡು ಚಾಗಿ ಕುಡಿದು ನಮ್ಮ ತಮ್ಮ ಹೋ ನಾ ಅಂದ್ರೆ ಇಲ್ಲಿದಿಂದ ಕುಂದರ್ಸ್ಬಿಡಪ್ಪ ಬಸ್ಸಿಗೆ, ನೀವು ಹೋರಿ, ಲೇಟ್ ಆಗ್ತದ ನಿಮ್ಗೆ ಪಾಪ ಅಂತ ಹೇಳಿ ಅಂದರು. ಇಲ್ಲಕ್ಕ ಅಂತ ಹೇಳಿ ನಮ್ಮ ತಮ್ಮ ಕ್ರೂಜರ್ ಮಾಡಿಕೊಂಡು ಎಲ್ಲ ದೇವಸ್ಥಾನಗಳು ತೋರಿಸಿ ಗುಲ್ಬರ್ಗಕ್ಕೆ ಬಂದು ನನಗೆ ಬೆಂಗಳೂರು ಬಸ್ಸಿಗೆ ಸೀಟ್ ಹಿಡಿದು ಕುಂದ್ರಿಸಿ ಹೋಗಿ ಬಾ ಅಕ್ಕ ಅಂತ ಹೇಗೆ ಕಳಿಸಿದನ್ರಿ. ನಿಜಕ್ಕೂ ಭಾಳ ಮನಸ್ಸು ಅರಳುವಂಗ ನಮ್ಮ ತಮ್ಮ ಭಾಳ ವಿನಯದಿಂದ ನಡ್ಕೊಂಡು ನನಗೆಲ್ಲ ದೇವ್ರ ದರ್ಶನ ಮಾಡಿಸಿ ಸುರಕ್ಷಿತವಾಗಿ ಕೊಟ್ಟು ಕಳ್ಸದನ್ರಿ. ಅದಕ್ಕೆ ಸದಾ ಕಾಲ ದತ್ತಾತ್ರೇಯ ಮತ್ತು ನನ್ನಪ್ಪ ಸ್ವಾಮಿ ಸಮರ್ಥ ಭಾಗ್ಯವಂತಿ ವರದಾನೇಶ್ವರಿ ಸಕಲರ ಆಶೀರ್ವಾದ, ಸಕಲ ಗುರುವಿನ ಆಶೀರ್ವಾದ, ಸಕಲ ದೇವರ ಆಶೀರ್ವಾದನು ಸದಾ ಕಾಲ ಕೋಣೆಯವ್ರ ಮನೆತನ ಇರ್ಲತ್ತ ಕಳಕಳಿಲಿಂದ ಬೇಡ್ಕೋತೀನಿ ಅಂತ ಹೇಳ್ತೇನೆ ರೀ.